78 ವರ್ಷದ ಈ ನಮ್ಮ ರಾಜಕೀಯ ಚಿತ್ರಣವನ್ನು ನೋಡಿ, ಅಧಿಕಾರ ಕಸಿಯುವ ಕೆಲಸ ಆಗಿದೆಯೇ ವಿನಾಯಿಸಿ, ಯಾರಿಗೂ ಕೂಡ ರಾಷ್ಟ್ರದ ಹಿತ ಬೇಕಿಲ್ಲ. ನಾನಿಲ್ಲಿ ವೇದಿಕೆ ಮೇಲೆ ಕೂತಾಗ ನನ್ನ ಹಿಂದೆ ಬಹಳ ದೊಡ್ಡ ಚಿತ್ರ ಗಾಂಧಿದು, ಮುಂದೆ ನೋಡಿದ್ರೆ ಗೋಡೆಯ ಮೇಲೆ ಗಾಂಧಿ ಅನುಯಾಯಿ ಶಂಕರೇಗೌಡರು. ಗಾಂಧಿಗೂ ಮತ್ತು ಶಂಕರೇಗೌಡರು ಇಬ್ಬರ ನೆನಪಿಗೆ ನಾನು ಶರಣು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಚೆನ್ನಾಗಿದೆ ಕಾರ್ಯಕ್ರಮದ ಶೀರ್ಷಿಕೆ, Gandhiji emba Vartamaana. ಇದು ನಾವು ಗಮನಿಸಬೇಕಾಗಿರ್ತಕ್ಕಂಥ. ಸ್ನೇಹಿತರೆ, ಯಾಕೆ ನಾವು ಚರ್ಚೆ ಇವತ್ತು ಮಾಡಬೇಕು ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಸ್ವಾತಂತ್ರ್ಯ ಹೋರಾಟಗಾರರು ಏನು ಕನಸಿನ ಭಾರತ ಕಂಡಿದ್ರು, ಆ ಕನಸಿನ ಭಾರತವನ್ನ ಇವತ್ತು ನಾವು ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಹೋರಾಟ ಮಾಡಬೇಕಾದ ಸ್ಥಿತಿ ಬಂದಿದೆ. ಗಾಂಧೀಜಿಯವರ ಕಲ್ಪನೆಯ ಭಾರತ, ಸ್ವಾತಂತ್ರ್ಯ ಭಾರತ, ಸ್ವತಂತ್ರ ಭಾರತ ಯಾವುದು ಅಂತಂದ್ರೆ, ಈ ದೇಶದ ಕಟ್ಟ ಕಡೆಯ ಮನುಷ್ಯನಿಗೂ ಒಂದು ಗೌರವ ರೀತಿಯಲ್ಲಿ ಆದರದಿಂದ ಅವನು ಬದುಕುವಂತಾಗಬೇಕು, ಘನತೆಯಿಂದ ಬದುಕುವಂತಾಗಬೇಕು. ಆ ಕನಸು 78 ವರ್ಷಗಳು ಸಂದಿದ್ರೂ ಕೂಡ ಇನ್ನೂ ಅದು ಆಗಬೇಕಾಗಿದೆ. ಗಾಂಧೀಜಿಯವರು ಅವರ ಹತ್ಯೆಯಾಗುವ ಒಂದು ವಾರದ ಮುಂಚೆ ಹರಿಜನ ಪತ್ರಿಕೆಯಲ್ಲಿ ಒಂದು ವಾಕ್ಯವನ್ನು ಬರೀತಾರೆ. What we have achieved is only political freedom. We are yet to achieve social, economic and moral freedoms. ಈ ವಾಕ್ಯ ಎಂಥ such a heavily loaded statement ಅದು ಗಾಂಧಿಯವ್ರದ್ದು. ನಮಗೆ ಬಂದಿರೋದು ಬರೀ ರಾಜಕೀಯ ಸ್ವಾತಂತ್ರ್ಯ, ನಮಗಿನ್ನೂ ಸಾಮಾಜಿಕ ಸ್ವಾತಂತ್ರ್ಯ ಬರಬೇಕಿದೆ, ಆರ್ಥಿಕ ಸ್ವಾತಂತ್ರ್ಯ ಬರಬೇಕಿದೆ, ಎಲ್ಲದಕ್ಕಿಂತಲೂ ಮುಖ್ಯವಾಗಿ ನೈತಿಕ ಸ್ವಾತಂತ್ರ್ಯ ಬರಬೇಕಾಗ್ತಿದೆ ಅನ್ನುವಂಥ ಮಾತನ್ನ ಗಾಂಧೀಜಿಯವರು ಹೇಳಿದರು. ಹೇಳಿದ ಕೆಲವೇ ದಿನಗಳಲ್ಲಿ ಅವರ ಹತ್ಯೆ ಆಯಿತು. ಆದರೆ ಅವರ ಮಾತು 78 ವರ್ಷದ ನಂತರವೂ ಕೂಡ ಅದು ಸತ್ಯವಾಗಿಯೇ ಉಳಿದಿದೆ ಅನ್ನುವಂಥದ್ದನ್ನು ನಾವು ನೀವೆಲ್ಲ ಯೋಚನೆ ಮಾಡಿ. ಸಾಮಾಜಿಕವಾಗಿ ನಾವು ನಿಜವಾಗ್ಲೂ ಸ್ವತಂತ್ರರಾಗಿದ್ದೇವೆ. ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ, ಸಾಮಾಜಿಕ ನ್ಯಾಯಕ್ಕಾಗಿ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನಮ್ಗೆ ಎಷ್ಟೆಲ್ಲ ಶಕ್ತಿ ತುಂಬಿದ್ರು. ಆದರೂ ಕೂಡ ಇವತ್ತು ಕಟ್ಟ ಕಡೆಯ ಮನುಷ್ಯನಿಗೆ ಆ ಒಂದು ಜಾತೀಯತೆಯ ಒಂದು ಅಥವಾ ಅಸ್ಪೃಶ್ಯತೆಯ ಈ ಶಾಪದಿಂದ ನಮ್ಮ ಜನ ದೂರ ಇದ್ದಾರೆ. ಯುವ ಮಿತ್ರರು ನೀವೆಲ್ಲ ಆಲೋಚನೆ ಮಾಡಬೇಕು. ಆರ್ಥಿಕ ಸ್ವಾತಂತ್ರ್ಯ ಗಾಂಧೀಜಿಯವರು ಹೇಳಿದರು. ಈಗ ಏನಾಗ್ತಾ ಇದೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಬಡವರಾಗ್ತಾ ಇದ್ದಾರೆ, ಬಡವರಿಗೂ ಶ್ರೀಮಂತರಿಗೂ ಅಂತರ ದಿನೇ ದಿನೇ ಹೆಚ್ಚುತ್ತಾ ಇದೆ. ಇದು ಬಹಳ ನಾವು ಗಮನಿಸಬೇಕಾಗಿತ್ತು. ಮೂರನೇದು ನೈತಿಕ ಸ್ವಾತಂತ್ರ್ಯ. ಇವತ್ತು ನಮ್ಮ ಹೆಣ್ಮಕ್ಳು ನಗರಗಳಲ್ಲಿ ಮಧ್ಯರಾತ್ರಿ ಏಕಾಂಗಿಯಾಗಿ ನಿರ್ಭೀತಿಯಿಂದ ಓಡಾಡ್ಲಿಕ್ಕೆ ಸಾಧ್ಯ ಇದೆಯಾ? ಆ ವಾತಾವರಣ ಇವತ್ತು ನಮ್ಮಲ್ಲಿ ಸೃಷ್ಟಿಯಾಗಿದೆಯಾ? ಇದನ್ನ ನಾವು ಪ್ರಶ್ನೆ ಹಾಕೊಳ್ಬೇಕು. ಹಾಗಾಗಿ ನಮ್ಮಲ್ಲಿ ಇನ್ನೂ ಕೂಡ ನಮಗೆ ನೈತಿಕ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಗಾಂಧೀಜಿಯವರ ಕಲ್ಪನೆಯ ಪೂರ್ಣ ಸ್ವಾತಂತ್ರ್ಯ ನಮ್ಗೆ ಸಿಗಬೇಕಾದ್ರೆ ಯುವ ಮಿತ್ರರೇ, ನೀವೆಲ್ಲರೂ ಕೂಡ ಇವತ್ತಿನಿಂದ ಪ್ರತಿಜ್ಞೆ ಮಾಡಬೇಕು. ಏನು ಅಂದ್ರೆ, ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯ ಮತ್ತು ನೈತಿಕ ಸ್ವಾತಂತ್ರ್ಯಕ್ಕಾಗಿ ನೀವೆಲ್ಲ ಅರ್ಪಿಸಿಕೊಳ್ಳಬೇಕು. ನಾವು ನೀವು ಅನ್ನುವಾಗ ನಾನು ಬರೀ ನನ್ನ ಹೊರತುಪಡಿಸಿ ಹೇಳ್ತಾ ಇಲ್ಲ, ನೀವು ನಾವೆಲ್ಲರೂ ಕೂಡ ಅರ್ಪಿಸಿಕೊಂಡು ಗಾಂಧೀಜಿಯವರ ಆ ಕಲ್ಪನೆಯತ್ತ ನಾವು ಹೋಗ್ಬೇಕಾಗಿದೆ. ಇವತ್ತು 78 ವರ್ಷದ ಈ ನಮ್ಮ ರಾಜಕೀಯ ಚಿತ್ರಣವನ್ನು ನೋಡಿ, ಅಧಿಕಾರ ಕಸಿಯುವ ಕೆಲಸ ಆಗಿದೆಯೇ ವಿನಾಯಿಸಿ, ಯಾರಿಗೂ ಕೂಡ ರಾಷ್ಟ್ರದ ಹಿತ ಬೇಕಿಲ್ಲ. ಇವತ್ತು ದುರಂತ ಅಂತ ಹೇಳಿದ್ರೆ ನಮ್ಮ ರಾಷ್ಟ್ರದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಳ್ಳೇದು ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಬಹುತೇಕ ಇರ್ತಕ್ಕಂಥದ್ದು ಅಧಿಕಾರವನ್ನು ಹಿಡಿಬೇಕು ಅನ್ನುವ ಒಂದೇ ಗುರಿ ಆಗಿದೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ. ಇವತ್ತು ಸಮಾಜವನ್ನ ಒಡೆಯತಕ್ಕಂಥ, ಯುವ ಮನಸ್ಸುಗಳನ್ನ ಕೆಡಿಸ್ತಕ್ಕಂಥ ಎಲ್ಲ ರೀತಿಯ ಶಕ್ತಿಗಳು ಇವತ್ತು ಕೆಲಸ ಮಾಡ್ತೀವಿ. ನಿಮ್ಗೆಲ್ಲ ಗೊತ್ತಿದೆ ಮಕ್ಕಳಿಗೆ, ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ನೀವೆಲ್ಲ ಆಕ್ಟಿವ್ ಆಗಿದ್ದೀರಿ. ಗಾಂಧಿ ಬಗ್ಗೆ ಎಷ್ಟು ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ನೀವೆಲ್ಲ ಗಮನಿಸಿದ್ದೀರಿ. ನಾನಾದ್ರೂ ಕೂಡ ಜಯಪ್ರಕಾಶ್ ಗೌಡರಿಗೆ ಅಭಿನಂದಿಸ್ತೇನೆ. ಇವತ್ತು ನಾವು ಈ ಮಕ್ಕಳ ಮನಸ್ಸನ್ನು ನಾವು ತಿದ್ದಬೇಕಾಗಿದೆ, ಅವರಿಗೆ ಒಳ್ಳೆಯ ವಿಚಾರವನ್ನ ನಾವು ಕೊಡಬೇಕಾಗಿದೆ. ತನ್ಮೂಲಕ ನಾವು ಈ ದೇಶವನ್ನ ನಾವು ಕಟ್ಟಲಿಕ್ಕೆ ಸಾಧ್ಯ ಅನ್ನುವಂಥ ರೀತಿಯಲ್ಲಿ ಈ ಕಾರ್ಯಕ್ರಮ ಮೂಡಿ ಬಂದಿದೆ. ಸ್ನೇಹಿತರೆ, ಈ ಒಡೆಯುವ ಶಕ್ತಿಗಳಿಗೆ ಅದಕ್ಕೆ ಪ್ರತ್ಯುತ್ತರವಾಗಿ ನಾವು ಕೊಡಬೇಕಾಗಿರ್ತಕ್ಕಂಥದ್ದು ಪ್ರೀತಿಯ ಒಂದು ಶಕ್ತಿ. You have to convert divisive force into love force. ಪ್ರೀತಿಯ ಮುಂದೆ ಯಾವುದೂ ಇಲ್ಲ. ಮಹಾತ್ಮ ಗಾಂಧಿ ಅವರು ಕೊಟ್ಟಂತ ಎರಡು ದೊಡ್ಡ ತತ್ವ ಸತ್ಯ, ಅಹಿಂಸೆ. ಸತ್ಯ ಅನ್ನುವಾಗ ಸುಳ್ಳು ಹೇಳದೆ ಇರೋದಲ್ಲ ಸತ್ಯ, ಧೈರ್ಯವಾಗಿರೋದು ಅದೇ ಸತ್ಯ ಅನ್ನೋದು. ಅಹಿಂಸೆ ಅನ್ನುವಾಗ ಅದು ಯಾರಿಗೂ ಒಡಿದೆ ಬಡಿದೆ ಇರೋದಲ್ಲ ಅಹಿಂಸೆ. ಅಹಿಂಸೆ ಅನ್ನುವಾಗ ಎಲ್ಲರನ್ನೂ ಪ್ರೀತಿಸುವುದೇ ನಿಜವಾದ ಅಹಿಂಸೆ. ಅದು ಗಾಂಧೀಜಿಯವರು ಕೊಟ್ಟಂತಹ ತತ್ವ. ಮಕ್ಕಳೇ, ನೀವು ಈ ಎರಡು ತತ್ವವನ್ನ ನಿಮ್ಮ ಜೀವನದ ಭಾಗವನ್ನಾಗಿ ಮಾಡಿಕೊಂಡ್ರೆ ಸಾಕು. ನಾವು ಗಾಂಧಿನ ನಾವೇನು ಅಂಕಿಸುವ ಅವಶ್ಯಕತೆ ಇಲ್ಲ. We need to follow Gandhi. ಅವರ ತತ್ವಗಳನ್ನ ಪರಿಪಾಲಿಸಿದ್ರೆ ಆಯ್ತು. ಅದು ಮಾಡ್ಕೊಂಡು ಹೋದ್ರೆ each one of us can be a Gandhi in our own way. ನಮ್ಮ ನಮ್ಮ ಸ್ತರಗಳಲ್ಲಿ, ನಮ್ಮ ನಮ್ಮ ಬದುಕಿನಲ್ಲಿ, ನಮ್ಮ ನಮ್ಮ ಸ್ಥಿತಿಯಲ್ಲಿ ನಾವು ಗಾಂಧಿಯಾಗಿ ಇರಬಹುದು, ಗಾಂಧಿಯಂತೆ ಬದುಕಬಹುದು. ಒಂದು ಮಾತು ನಾನು ಹೇಳ್ತೇನೆ, there is no person, if you follow Gandhi will never be rendered useless. ಯಾರೇ ಆಗಲಿ ಗಾಂಧಿ ಬದುಕನ್ನು ಅಪ್ಪಿಕೊಂಡು ಅವ್ರು ಬದುಕಿದವರೆಲ್ಲರೂ ಕೂಡ ಸಮಾಜದಲ್ಲಿ ಬಹಳ ದೊಡ್ಡ ಒಂದು ಶಕ್ತಿಯಾಗಿ ಎಲ್ಲಿಲ್ಲದಿದ್ರು. ಈಗ if you are a farmer, be the best farmer in your village. If you are a merchant, be the best merchant in your town. If you are a teacher, be the best teacher in your school. ಅಂದ್ರೆ ಒಟ್ಟಾರೆ ಏನು ಅಂತಂದ್ರೆ, ಈ ಸತ್ಯ ಮತ್ತು ಅಹಿಂಸೆಯ ತತ್ವವನ್ನ ಬದುಕಿನ ಭಾಗವಾಗಿ ಮಾಡಿಕೊಂಡು ಬದುಕಿತಾದ್ರೆ ನಾವು ಗಾಂಧಿಯನ್ನ ಎಂದೆಂದಿಗೂ ಕೂಡ ಜೀವಂತವಾಗಿ ಇರಿಸೋದಲ್ಲ, ನಾವು ಕೂಡ ಗಾಂಧಿಯಂತೆ ಜೀವಂತವಾಗಿ ಬದುಕಲಿಕ್ಕೆ ಸಾಧ್ಯ. ಒಂದು ಮಾತು ನಾನು ಹೇಳ್ತೇನೆ, ಎಲ್ಲಿಯವರೆಗೆ ಸತ್ಯ ಮತ್ತು ಅಹಿಂಸೆ ಅನ್ನುವಂಥ ತತ್ವ ಈ ಪ್ರಪಂಚದಲ್ಲಿ ಇರುತ್ತೋ ಅಲ್ಲಿಯವರೆಗೂ ಗಾಂಧಿ ಇದ್ದೇ ಇರ್ತಾರೆ. ನೋಡಿ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಸತ್ಯಕ್ಕೆ ಬಹಳ ದೊಡ್ಡ ಮಹತ್ವ ಇತ್ತು. ಸತ್ಯಮೇವ ಜಯತೆ ಎನ್ನುವ ಒಂದು ದೊಡ್ಡ ಉದ್ಗಾರ ನೀವೆಲ್ಲ ಕೇಳೇ ಇದ್ದೀರಿ. ಆದರೆ ಸಾರ್ವಜನಿಕ ಹೋರಾಟಗಳಲ್ಲಿ ಸತ್ಯ ಮತ್ತು ಅದರ ಜೊತೆ ಅಹಿಂಸೆಯನ್ನು ಜೋಡಿಸಿದಂತ ಏಕೈಕ ನಾಯಕ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಮಹಾತ್ಮ ಗಾಂಧಿ ಅನ್ನೋದನ್ನ ನಾವು ನೀವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು. ಸ್ನೇಹಿತರೆ, ಇವತ್ತು ಸಾರ್ವಜನಿಕ ಜೀವನದಲ್ಲಿ ಮೌಲ್ಯಗಳ ಕುಸಿತವನ್ನ ನಾವು ಕಾಣ್ತಾ ಇದ್ದೇವೆ. ಗಾಂಧೀಜಿಯವರು ಹೇಳ್ತಾರೆ, ಅವರು ದೇಶವನ್ನ ಎರಡಾಗಿ ವಿಭಜಿಸ್ತಾರೆ, ಕೆಲಸವನ್ನ, ದೇಶದ ಕೆಲಸವನ್ನ ಎರಡಾಗಿ ವಿಭಜಿಸ್ತಾರೆ. ಒಂದು ಸಂಸದೀಯ ಕೆಲಸಗಳು, ಇನ್ನೊಂದು ರಚನಾತ್ಮಕ ಕೆಲಸಗಳು ಅಂತ. ಸಂಸದೀಯ ಕೆಲಸಗಳು ಅಂತಂದ್ರೆ ಏನು? ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡೋದು, ಸರ್ಕಾರಗಳನ್ನು ರಚನೆ ಮಾಡೋದು, ಇವೆಲ್ಲವೂ ನಿಮಗೆ ಗೊತ್ತಿರುವಂತಹದ್ದೇ. ಅದನ್ನು ಅವರು ನ್ಯಾಷನಲ್ ವರ್ಕ್ ಅಲ್ಲಿ ಬಹಳ ಮುಖ್ಯ ಪಾರ್ಲಿಮೆಂಟರಿ ವರ್ಕ್ ಅಂತ ಹೇಳಿದ್ರು. ಆದ್ರೆ ಅದಕ್ಕಿಂತ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕನ್ಸ್ಟ್ರಕ್ಟಿವ್ ವರ್ಕ್, ರಚನಾತ್ಮಕ ಕಾರ್ಯಕ್ರಮಗಳು. ಜನಗಳ ನಡುವೆ ಇದ್ದುಕೊಂಡು ಯಾವ ಫಲಾಪೇಕ್ಷೆಯೂ ಬಯಸದೆ, ಯಾವ ಮನ್ನಣೆಯೂ ಬಯಸದೆ ಜನರ ಉದ್ಧಾರಕ್ಕಾಗಿ ಕೆಲಸ ಮಾಡೋದಿದೆಯಲ್ಲ, ಅದು ರಚನಾತ್ಮಕ ಕಾರ್ಯಕ್ರಮಗಳು ಗಾಂಧೀಜಿ ಕೊಟ್ಟದ್ದು. ಇವತ್ತು ಆ ಮೌಲ್ಯ ಇವತ್ತು ಹೋಗ್ತಾ ಇದೆ. ಇವತ್ತು ರಾಜಕೀಯ ಒಂದು ಸೇವೆಯಾಗಿ ಇರಬೇಕಾದಂತಹ ಕ್ಷೇತ್ರ ಇವತ್ತು ಅನೇಕರಿಗೆ ಅದೊಂದು ವೃತ್ತಿಯಾಗಿದೆ ಅನ್ನುವಂಥದ್ದು. ಕಡಿದಾಳ್ ಮಂಜಪ್ಪನವರು ನಮ್ಮ ಗಾಂಧಿ ಸ್ಮಾರಕ ನಿಧಿ ಅಧ್ಯಕ್ಷರಾಗಿದ್ರು, ಮಾಜಿ ಮುಖ್ಯಮಂತ್ರಿಗಳಾಗಿದ್ರು. ಅವರ ಮುಖ್ಯಮಂತ್ರಿ ಸ್ಥಾನ ಮುಗಿದು ಅವರೆಲ್ಲ ರಾಜಕೀಯದ ಎಲ್ಲ ಹುದ್ದೆಗಳನ್ನ ಮುಗಿಸಿಕೊಂಡು ಅವರು ಮೂಲತಃ ವಕೀಲರಾಗಿದ್ರು. ಅವರು ನಂತರ ಹೈಕೋರ್ಟ್ಗೆ ಬಂದು ಅಲ್ಲಿ ಪ್ರಾಕ್ಟೀಸ್ ಮಾಡೋರು. ಇವತ್ತು ಅಂತಹ ಒಂದು ಮಾದರಿಯ ಜನ ನೀವು ತೋರಿಸಿ ಯಾರಾದ್ರೂ ಇದ್ದಾರೆ. ಹಾಗಾಗಿ today politics has become a profession. ಅದಾಗಬಾರದು. It is an area of service to the nation ಅನ್ನುವಂಥ ಭಾವನೆಯಿಂದ ಕೆಲಸ ಮಾಡಬೇಕು. ಅಮೆರಿಕದಲ್ಲಿ ನಾನು ಅನೇಕ ಸಂಸದರನ್ನು ನೋಡಿದ್ದೇನೆ. ಅವ್ರು ಬರ್ತಾರೆ ಸಂಸದರಾಗಿ, ಅವರ ಅವಧಿಯನ್ನ ಮುಗಿಸಿ ಮತ್ತೆ ಅವರು ರೈತರಾಗಿದ್ದರೆ ಮತ್ತೆ ಅವ್ರು ವಾಪಸ್ ಅವ್ರ ಜಮೀನಿಗೆ ಹೋಗಿ ಅದು ಉಳುಮೆ ಮಾಡುವಂತ ಕೆಲಸ ಮಾಡ್ತಾರೆ. ಇದು ಅಂತಹ ಒಂದು ವಾತಾವರಣ ನಮ್ಮ ದೇಶದಲ್ಲಿ ಆಗಬೇಕು. ಇಲ್ಲದೆ ಹೋದ್ರೆ ಈ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕೋದು ಬಹಳ ಕಷ್ಟ ಆಗ್ತದೆ. ಯಾಕಂದ್ರೆ ಯುವ ಮಿತ್ರರು ನೀವೆಲ್ಲ ಇದ್ದೀರಿ, ದಯವಿಟ್ಟು ಇದ್ರ ಬಗ್ಗೆ ನೀವು ಆಲೋಚನೆ ಮಾಡಿ ಅಂತ ಹೇಳಿ ನಾನಾದ್ರೂ ಕೂಡ ಕೇಳ್ಕೊಳ್ತೇನೆ. ಒಂದು ದುಃಖ ಆಗುವಂತ ಸಂಗತಿ ಏನು ಅಂದ್ರೆ ಮಕ್ಕಳೇ, ನಮ್ಮ ಲೋಕಸಭಾ ಸದಸ್ಯರ ಪೈಕಿ 47% ಇವತ್ತು they are facing criminal charges, criminal ಮೊಕದ್ದಮೆಗಳನ್ನು ಎದುರಿಸ್ತಾ ಇರುವಂತದ್ದನ್ನು ನಾವು ನೋಡ್ತಾ ಇದ್ದೇವೆ. ಈಗ ನಾವೇ ನಮ್ಮನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂತಹ ಜನ ಈ ಮಟ್ಟದ ಗುಣಮಟ್ಟದವರಾಗಿದ್ದರೆ ನಾವು ಏನನ್ನ ಈ ದೇಶದಲ್ಲಿ ಬಯಸಲಿಕ್ಕೆ ಸಾಧ್ಯ ಅನ್ನೋದನ್ನ ನೀವು ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಮಹಾತ್ಮ ಗಾಂಧಿ ಅವರು ಅದೇ ಹೇಳಿದ್ರು, politics without principles is a social sin. ತತ್ವರಹಿತ ರಾಜಕಾರಣ ಒಂದು ಸಾಮಾಜಿಕ ಪಾಪ ಅನ್ನುವಂಥ ಮಾತನ್ನು ಗಾಂಧಿ ನಮಗೆ ಎಚ್ಚರಿಸಿದರು. ಎಲ್ಲೋ ಗಾಂಧಿಯವರ ನಿರ್ಗಮನದ ನಂತರ ನಾವು ಆ ಎಲ್ಲ ಮೌಲ್ಯಗಳನ್ನು ಮರೆತು, ನಾನು ಆಗ್ಲೇ ಹೇಳಿದಾಗೆ ಅಧಿಕಾರವನ್ನು ಹಿಡಿಯುವ ಒಂದು ನಿಟ್ಟಿನಲ್ಲಿ ಎಲ್ಲ ಮೌಲ್ಯಗಳಿಗೂ ನಾವು ಗಾಳಿ ತೂರುಬಿಟ್ಟಿದ್ದೇವೆ ಅನ್ನುವಂಥ ರೀತಿಯಲ್ಲಿ ನಾವು ಇದ್ದೇವೆ ಸ್ನೇಹಿತರೆ.
ಇವತ್ತು ಅವಶ್ಯ ಇರ್ತಕ್ಕಂಥದ್ದು ಗಾಂಧಿ ಭಾರತ. ಮೇಡಮ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಭಾರತ ಬಿಟ್ಟು ಗಾಂಧಿ ಇಲ್ಲ, ಗಾಂಧಿ ಬಿಟ್ಟು ಭಾರತ ಇಲ್ಲ. If you want to understand Gandhi, read Gandhi. If you want understand Bharat, read Gandhi. ಗಾಂಧಿಯವರನ್ನು ಓದ್ಕೊಂಡ್ರೆ ನಿಮ್ಗೆ ಇಡೀ ಸಮಗ್ರ ಭಾರತದ ಪರಿಚಯ ಆಗ್ಬಿಡುತ್ತೆ. ಭೌಗೋಳಿಕವಾಗಿ ಅಷ್ಟೇ ಅಲ್ಲ, ಎಲ್ಲ ವಿಚಾರದಲ್ಲೂ ಕೂಡ ನೀವು ಭಾರತವನ್ನ ಬಹಳ ಸೂಕ್ಷ್ಮವಾಗಿ ನೀವು ಅರ್ಥ ಮಾಡಿಕೊಳ್ಳುವ ಅವಕಾಶ ಕೂಡ ನಿಮ್ಗೆ ಆಗ್ತದೆ ಅನ್ನುವಂಥದ್ದು. ಇವತ್ತು ಏನಾಗ್ತಾ ಇದೆ ಸ್ನೇಹಿತರೆ, ಸ್ವಾತಂತ್ರ್ಯ ಹೋರಾಟಗಾರರ ದೊಡ್ಡ ಕನಸಾಗಿತ್ತು ಏನು? Equal opportunities of growth for all. ಎಲ್ಲರಿಗೂ ಸಮಾನ ಅವಕಾಶ ಸಿಗಬೇಕು. ಎಂತ ಸಮಾನ ಅವಕಾಶ? ಎಲ್ಲರೂ ತಮ್ಮ ತಮ್ಮ ಶಕ್ತ್ಯಾನುಸಾರ ಬೆಳೆಯುವ ಸಮಾನ ಅವಕಾಶ ಸಿಗಬೇಕು. ಇವತ್ತು ಅದು ಆಗ್ತಾ ಇಲ್ಲ. ಹಾಗಾಗಿ ನಾವು ಆ ನಿಟ್ಟಿನಲ್ಲಿ ಒಂದು ಆಲೋಚನೆ ಮಾಡೋದು. ನಮಗೆ ಬಹಳ ದೊಡ್ಡ ಗ್ರಂಥ ನಮಗೆ ಸ್ವಾತಂತ್ರ್ಯ ನಂತರ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಸಂವಿಧಾನ. ಅದು ನಮ್ಮ ಬೈಬಲ್ ಆಗಬೇಕು, ಅದು ನಮ್ಮ ಕೊರಾನ್ ಆಗಬೇಕು, ಅದು ನಮ್ಮ ಗೀತೆ ಆಗಬೇಕು. ಎಲ್ಲ ಭಾರತೀಯನಿಗೂ ಮೊದಲ ಗ್ರಂಥ ಆಗಬೇಕಾಗಿದ್ದು ನಮ್ಮ ಸಂವಿಧಾನ ಅನ್ನೋದನ್ನು ನಾವು ಮರಿಬಾರದು. ಯಾಕೆಂದ್ರೆ ಆ ಸಂವಿಧಾನ ರಚನೆ ಮಾಡುವಂತ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಪ್ರತಿಯೊಬ್ಬರ ಆಶಯ, ಅವರ ಇಂಗಿತ ಎಲ್ಲವನ್ನೂ ಕೂಡ ಅದರಲ್ಲಿ ಕ್ರೋಢೀಕರಿಸಿ ಕೊಟ್ಟಂತ ಒಂದು ಅದ್ಭುತವಾದಂತಹ ಗ್ರಂಥ ಇದು ನಮ್ಮ ಸಂವಿಧಾನ. ಅದನ್ನ ಉಳಿಸಿಕೊಂಡು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಯುವ ಮಿತ್ರರಲ್ಲಿ ನಿಮ್ಮಲ್ಲಿ ಇದೆ ಅನ್ನುವಂಥದ್ದು. ಗಾಂಧೀಜಿಯವರ, ನೀವು ನಿಮ್ಮಲ್ಲಿ ನಿಜವಾದ ಗಾಂಧಿಯನ್ನು ನೀವು ಕಾಣಬೇಕಾದ್ರೆ ನಾನು ಒಂದೇ ಒಂದು ಸೂತ್ರವನ್ನು ಹೇಳ್ತೇನೆ, ಸ್ಟ್ಯಾಂಡ್ ಅಪ್ ಅಗೇನ್ಸ್ಟ್ ಇಂಜಸ್ಟಿಸ್. ಯಾವುದೇ ಅನ್ಯಾಯ ನಿಮ್ಮ ಸುತ್ತಮುತ್ತ ನಡೀತಾ ಇದ್ರೆ ಅದರ ವಿರುದ್ಧ ಎದ್ದು ನಿಲ್ಲುವಂಥದ್ದಿದೆಯಲ್ಲ, ಅದೇ ನಿಜವಾದಂಥ ಗಾಂಧಿ ತತ್ವ. ಗಾಂಧೀಜಿಯವರು ಮಾಡಿದ್ದು ಅದನ್ನೇ. ಶಂಕರಗೌಡರು ಹೇಳಿದ ಅದೇ ಮಾತು. ಗಾಂಧೀಜಿಯವರನ್ನ ರೈಲಿನಿಂದ ಎತ್ತು ಹೊರಗೆ ಹಾಕಿದಾಗ ಒಬ್ಬ ವ್ಯಕ್ತಿ ಅಷ್ಟೇ ಬಿದ್ದಿದ್ದಲ್ಲಿ, ಆದ್ರೆ ಅವ್ರು ಅನ್ಲಿಲ್ಲ, ಅದನ್ನು ಯೋಚನೆ ಮಾಡಲಿಲ್ಲ. ನನ್ನನ್ನೊಬ್ಬನ್ನೆಲ್ಲ ತಳ್ಳಿದ್ದು ಇದು ನನ್ನ ರೀತಿ ಸಾವಿರಾರು ಲಕ್ಷಾಂತರ ಜನರಿಗೆ ಎಲ್ರಿಗೂ ನ್ಯಾಯ ಒದಗಿಸಬೇಕು ಅನ್ನುವಂತ ಆ ಚಿಂತನೆ ಇದೆಯಲ್ಲ, ತಮ್ಮ ವೈಯಕ್ತಿಕ ನೆಲೆ ಬಿಟ್ಟು ಪರರ ಬಗ್ಗೆ ಆಲೋಚನೆ ಮಾಡುವಂತಹ ಒಂದು ಚಿಂತನೆ ಇದೆಯಲ್ಲ, this is what made Gandhi ಅನ್ನುವಂಥದ್ದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ತುಂಬಾ ಜನ ಹೆಣ್ಮಕ್ಳು ಇಲ್ಲಿ ಇದ್ದೀರಿ, ನಾನು ಬಹಳ ಸಂತೋಷ. Fearlessness is the key. ನಾನು ಹೇಳೋದಲ್ಲ, ಧೈರ್ಯವಾಗಿರ್ಬೇಕು. ಗಾಂಧೀಜಿಯವರು ಯಾವಾಗಲೂ ಹೇಳು, ಹೆಣ್ಮಕ್ಳು ಧೈರ್ಯವಾಗಿದ್ರೆ ಅವರನ್ನು ಯಾರೂ ಶೋಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಬಹಳ ಸಂತೋಷ, ಇವತ್ತು ನಮ್ಮ ರಾಜ್ಯದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ಲ ರಂಗದಲ್ಲೂ ನಮ್ಮ ಹೆಣ್ಮಕ್ಳು ಮುಂದೆ ಬರ್ತಾ ಇದ್ದಾರೆ. ನನಗೆ ಒಂದು ಸಮಾಧಾನ ಆಯ್ತು, ವೇದಿಕೆಯಲ್ಲಿ ಮೇಡಮ್ ಆದ್ರೂ ಒಬ್ಬರಾದ್ರೂ ಮಹಿಳೆ ಇವತ್ತು ನಮಗೆ ಇಲ್ಲಿ ಪ್ರತಿನಿಧಿಸ್ತಾರೆ ಅಂತ. ಗಾಂಧೀಜಿಯವರ ಪ್ರತಿಯೊಂದು ಸಭೆಯಲ್ಲಿ ನೀವು ನೋಡಿ ಮಹಿಳೆಯರು ಇದ್ದೇ ಇರ್ತಾ ಇದ್ರು. ವೇದಿಕೆ ಮೇಲೆ ಸಾಕಷ್ಟು ಜನ ಮಹಿಳೆಯರು ಇಲ್ಲದೇ ಇರೋ ಸಭೆನೇ ಗಾಂಧೀಜಿಯವರು ಇರ್ತಾರೆ ಸ್ನೇಹಿತರೆ. ಅದರಿಂದ ಇಷ್ಟನ್ನೇ ಹೇಳಿ, ಗಾಂಧೀಜಿಯವರು ಒಂದು ಎಲ್ಲ ಧರ್ಮೀಯರು, ಸಂಸ್ಕೃತಿಯ ಜನ, ಭಾಷಿಕ ಜನ, ಅವಿದ್ಯಾವಂತ ಜನ, ಬಡ ಜನ ಎಲ್ಲರೂ ಗಾಂಧೀಜಿಯನ್ನ ನೋಡ್ಲಿಕ್ಕೆ ಬರ್ತಾ ಇದ್ರು, ಅವ್ರ ಮಾತುಗಳನ್ನ ಕೇಳಲಿಕ್ಕೆ ಬರ್ತಾ ಇದ್ರು. ಗಾಂಧೀಜಿ ಅವರು ಎಲ್ಲರ ಮುಂದೆ ಇಟ್ಟಂತಹದ್ದು ಒಂದೇ ಪ್ರಾರ್ಥನೆ, ಸಬ್ಕೋ ಸನ್ಮತಿ ದೇ ಭಗವಾನ್.
ನಾವ್ಯಾರೋ ಒಬ್ಬರಿದ್ದಂತೆ ಇನ್ನೊಬ್ರು, ಈ ಸಭಾಭವನದಲ್ಲಿ ಒಬ್ಬರಿದ್ದಂತೆ ಇನ್ನೊಬ್ರು ಇದ್ದೀವಾ? ಇಲ್ಲ. ಒಬ್ಬರಿದ್ದಂತೆ ಇನ್ನೊಬ್ಬರ ಆಲೋಚನೆ ಇದೆಯಾ? ಇಲ್ಲ. ಆದರೆ ಇವೆಲ್ಲವೂ ಕೂಡ ಭಗವಂತ ನಮ್ಮೆಲ್ಲರನ್ನೂ ಕೂಡ ಸೇರ್ಸಪ್ಪ, ನಾವು ಒಂದಾಗಿ ದೇಶದ ರಾಷ್ಟ್ರವನ್ನ ನಡೆಸೋಣ ಅನ್ನುವಂಥ ಒಂದು ದೊಡ್ಡ ಆ ಒಂದು ಆಧ್ಯಾತ್ಮಿಕ ನೆಲೆಯಲ್ಲಿ ಗಾಂಧೀಜಿಯವರು ಇಡೀ ಅವರ ಸಾಮಾಜಿಕ ರಾಜಕೀಯ ಹೋರಾಟವನ್ನ ಕೂಡಿಸಿದ್ರಿಂದ ಇವತ್ತು ನಾವು ಸ್ವತಂತ್ರ ಭಾರತದಲ್ಲಿ ಇಷ್ಟು ಗೌರವದಿಂದ, ಇಷ್ಟು ಘನತೆಯಿಂದ ನಾವು ಬದುಕಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಗಾಂಧಿ ನಮಗೆ ಯಾವತ್ತೂ ಕೂಡ ರೆಲೆವೆಂಟ್ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಒಂದು ಮಾತನ್ನು ಹೇಳ್ತೇನೆ, ಗಾಂಧಿ ಅವರನ್ನ ಯಾವ ಪಕ್ಷದ ಓರೆಕೋರೆಯಲ್ಲಿ ದಯವಿಟ್ಟು ನೋಡಕ್ ಹೋಗಬೇಡ. Gandhiji is above all partisan lines. ಅದರಿಂದ ಗಾಂಧೀಜಿಯನ್ನ ಗಾಂಧೀಜಿಯನ್ನಾಗೇ ನೋಡಿ, ದಯಮಾಡಿ ಅವರ ಆತ್ಮಕಥೆಯನ್ನ ಓದಿ. ನನ್ನ ಬದುಕಿನಲ್ಲಿ ಯಾಕಂದ್ರೆ ಯುವ ಮಿತ್ರರಿದ್ದರೆ ನಾನೇ ನೀನೇನ್ ಮಾಡಿದ್ಯಾ ಅಂತ ನೀವು ಅನ್ಕೋಬಹುದು. ನಾನು ಹೇಳ್ತೀನಿ, ನಾನು ಪ್ರೌಢಶಾಲೆಯಲ್ಲಿ ಇದ್ದಾಗಲೇ ಆತ್ಮಕಥೆಯನ್ನು ಓದಿದೆ. ನಂತರ ನಾನು ಇಂಜಿನಿಯರಿಂಗ್ ಓದುವಂತ 3 ವರ್ಷ ಥರ್ಡ್ ಇಯರ್ BE ಮಾಡ್ತಿದ್ದಂಥ ಸಂದರ್ಭದಲ್ಲಿ ಗಾಂಧೀಜಿಯವರ 100 ಕಲೆಕ್ಟೆಡ್ ವರ್ಕ್ಸ್ ಅನ್ನು ಸಂಪೂರ್ಣವಾಗಿ ಓದಿದೆ. ಒಂದೊಂದು ವಾಲ್ಯೂಮ್ 600 ಪುಟಕ್ಕೂ ಹೆಚ್ಚಿರುವಂಥದ್ದು. ಆಮೇಲೆ the history of freedom movement published by the government of India 18 volume ಅನ್ನು ಓದಿದೆ. Complete works of Swami Vivekananda 8 volume publish ಆಗಿತ್ತು, ಅದನ್ನು ಓದಿದೆ. ಅಷ್ಟೇ ಅಲ್ಲ, ಡಿಬೇಟ್ಸ್, ಕಾನ್ಸ್ಟಿಟ್ಯೂಷನಲ್ ಡಿಬೇಟ್ಸ್ ಅಂತ 5 ವಾಲ್ಯೂಮ್, ಆಗ ಕ್ಲಾಸ್ ಬೈ ಕ್ಲಾಸ್ ಡಿಬೇಟ್ ಆದಂಥದ್ದು. ಆಗಿನ ಕಾಲದ ಬಹಳ ದೊಡ್ಡ ದೊಡ್ಡ ವಿದ್ವಾಂಸರುಗಳು, ಕಾನೂನು ತಜ್ಞರುಗಳು ಮಾಡಿದಂಥ ಭಾಷಣಗಳ ಒಂದು. ಆಮೇಲೆ ಆಗ ತಾನೇ ಬಂದಿದ್ದಂಥ first backward classes commission report ಯಾರ್ದು, ನಮ್ಮ ಹಾವನೂರವ್ರದ್ದು, ಅದನ್ನು ಕೂಡ ಇಷ್ಟೆಲ್ಲ ಓದಿಕೊಂಡ ಮೇಲೆ ನನಗೆ ನಾನು ಸಂಪೂರ್ಣವಾಗಿ ಗಾಂಧಿಯನ್ನ ಒಪ್ಪಿಕೊಂಡೆ. ಅವರ ತತ್ವದಂತೆ ಬದುಕುವ ಎಲ್ಲ ಪ್ರಯತ್ನ ನಾನು ಮಾಡ್ತಾ ಬಂದಿದ್ದೀನಿ ಈವರೆಗೆ. ಯಾಕೆ ಹೇಳ್ತಿದ್ದೀನಿ ಮಕ್ಕಳೇ, you choose any one quality of Gandhi ಸಾಕು. ಯಾವ್ದಾದ್ರು ಒಂದನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ, ಅದನ್ನ ನೀವು ಯಾವ್ದಾದ್ರು ಇಡಿಸುವಂತ ಒಂದು ತತ್ವವನ್ನು ನೀವು ಬದುಕಿನಲ್ಲಿ ಅಳವಡಿಸ್ಕೊಳ್ಳಿ. ನೋಡಿ, ನೀವು 1 ವರ್ಷದಲ್ಲಿ 2 ವರ್ಷದಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ನೀವೇ ಕಾಣುವಂತ ಬದಲಾವಣೆ. ಆ ರೀತಿ ಗಾಂಧಿ ಎಲ್ಲರನ್ನೂ ಹೊಕ್ಕಿ, ಎಲ್ಲರ ಮನಸ್ಸನ್ನು ಹೊಕ್ಕಿ, ಎಲ್ಲರ ಬದುಕನ್ನು ಹೊಕ್ಕಿ ತಮ್ಮ ಒಂದು ಪ್ರಭಾವ ಬೀರಬಲ್ಲಂತಹ ಶಕ್ತಿ ಇರುವಂತಹ ಗಾಂಧಿ. ಇಂಥವರ ಕೃತಿ, ಅವರ ಆತ್ಮಕಥೆಯನ್ನು ಓದಿ, ಅವರ ಆತ್ಮಕಥೆಯ ಶತಮಾನೋತ್ಸವ ಒಂದು ನೆಪ ಅಷ್ಟೇ ನಮಗೆಲ್ಲ. ಆದರೆ ನಿಜವಾಗಲೂ ಗಾಂಧಿ ತತ್ವ ನೀವೆಲ್ಲರೂ ಅಂತರ್ಗತ ಮಾಡಿಕೊಂಡ್ರೆ ನಮ್ಮ ಗಾಂಧಿ ಭವನದ, ನಮ್ಮ ಪ್ರೊಫೆಸರ್ ಜಯಪ್ರಕಾಶ್ ಗೌಡರ ಎಲ್ಲರ ಶ್ರಮ ಸಾರ್ಥಕ ಅನ್ನುವಂಥ ಮಾತು ಹೇಳಿ ಮತ್ತೊಮ್ಮೆ ಎಲ್ಲ ಹಿರಿಯರಿಗೂ ವಂದಿಸಿ ನನ್ನ ಮಾತು.